ಏನೇನು ಲಾಗುಡ್ ಕೊಟ್ರಿ?
ಅದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ಕೊಟ್ಟೇವ್ರಿ.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಂದ್ರೆ ಒಂದು ಮಾದಾನ್ ಮಾದಾನ್ ಕೊಟ್ಟಿರಿ.
ಮಾದಾನ ಹಾಂ.
ಮತ್ತೆ
ಮತ್ತು ಆಮೇಲೆ ಕೆ ಎಮ್ ಒಂದು ಔಷಧಿ ಕೊಟ್ಟೇವ್ರಿ, ಕೀಡಿ ಔಷಧಿ ಕೀಡಿ ಔಷಧಿ ಮತ್ತು ಕಾರಂಜಿ ಮೇಲೆ ಫಲ ತೆಗೆದೆ ನಾವು.
ಕೆ ಕೆ ಎಮ್ ಅಂದ್ರೆ ಕೀಡಿ ಔಷಧ. ಓಕೆ. ಹ್ಞೂ.
ಈಗ ಇಪ್ಪತ್ತು ದಿವಸ ಆಯ್ತು ರೀ ಅದಕ್ಕೆ.
Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಮಜಾದಾರ ಐತಿ, ಫಸ್ಟ್ ಕ್ಲಾಸ್ ಐತಿ. ಏನಂತಂದ್ರೆ ಮೆತ್ತೆ ಬಗ್ಗೆ, ಮೆತ್ತೆ ಹಾಕ್ಬೇಕಾದ್ರೆ ಏನೇನು ಮಾಡಬೇಕು, ಏನೇನು ಔಷಧ ಕೊಡಬೇಕು ಅನ್ನೋದು ನಮ್ಮ ರೈತರ ತಕ್ಕ ಮಾತಾಡಿಸ್ತಂದ್ರೆ. ನಾ ಎಲ್ಲಿ ಬಂದನಂದ್ರೆ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ್ ಉಮ್ರಾಣಿ ಗ್ರಾಮಕ್ಕೆ ಬಂದನ್ರಿ. ನಾ ಏನೋ ಹಾದು ಹೋಗಿದ್ನ ನೋಡಿ, ನನಗೆ ಯಾಕೋ ಚಲೋ ಅನಿಸ್ತು. ನಾ ಇದು ನಮ್ಮ ರೈತ ಬಂದು ತೋರಿಸ್ಬೇಕು, ಅವ್ರಿಗೆ ಏನಾರ ಐಡಿಯಾ ಬರ್ತಂತೆ ಅಂತ ತೋರ್ಸಾತನ್ರಿ. ಈ ಬಿಸಿಲು ಟೈಮ್ದಾಗ ಫಸ್ಟ್ ಕ್ಲಾಸ್ ಮೆತ್ತೆ ತಂದಾರ, ಏನು ಹುರಿದಿಲ್ಲ, ಏನೂ ಆಗಿಲ್ಲ, ಫಸ್ಟ್ ಕ್ಲಾಸ್ ಐತಿ. ಪ್ಲಾಟ್ ಹೆಂಗೈತಿ, ಅವ್ರು ಏನೇನು ಮಾಡ್ಯಾರ ಅನ್ನೋದು ನಿಮ್ಗೆ ತೋರಿಸ್ತೇನೆ ನಾನು. ಮತ್ತೆ ಯಾಕೆ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ನಿಮ್ಮ ಊರು ಯಾವೂರ ಏನ ಅಂತ ಸ್ವಲ್ಪ ನಮ್ಮ ರೈತ ಬಾಂಧವ್ರಿಗೆ ಹೇಳ್ಕೊಡ್ರಿ.
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಉಮ್ರಾಣಿ ಗ್ರಾಮ ರೀ. ನಮ್ದು ಇಪ್ಪತ್ತು ಗುಂಟೆ ಜಮೀನು ಐತ್ರಿ. ಇಪ್ಪತ್ತು ಗುಂಟೆ ಒಳಗೆ ನಾವು ಡ್ರಿಪ್ ಮಾಡಿ ಮೆತ್ತೆ ಹಾಕ್ಯವ್ರಿ.
ಅಂದ್ರೆ ಡ್ರಿಪ್ ಮಾಡಿ ಮೆತ್ತೆ ಹಾಕಿರಿ, ಹೊಗನೀರಂತೂ ಇಲ್ಲ.
ಹಾಂ, ಡ್ರಿಪ್ ಮಾಡಿ ಇಲ್ಲ ಇಲ್ಲ ಡ್ರಿಪ್ ಮೇಲೆ ಹಾಕ್ಯವ್ರಿ.
ಹಾಂ,
ಮತ್ತು ಅದಕ್ಕೆ ಸರಿಯಾದ ಲಾಗುಡಿ ಕೊಟ್ಟೇವ್ರಿ.
ಏನೇನು ಲಾಗುಡ್ ಕೊಟ್ರಿ?
ಅದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ಕೊಟ್ಟೇವ್ರಿ.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಂದ್ರೆ ಒಂದು ಮಾದಾನ್ ಮಾದಾನ್ ಕೊಟ್ಟಿರಿ.
ಮಾದಾನ ಹಾಂ.
ಮತ್ತೆ
ಮತ್ತು ಆಮೇಲೆ ಕೆ ಎಮ್ ಒಂದು ಔಷಧಿ ಕೊಟ್ಟೇವ್ರಿ, ಕೀಡಿ ಔಷಧಿ ಕೀಡಿ ಔಷಧಿ ಮತ್ತು ಕಾರಂಜಿ ಮೇಲೆ ಫಲ ತೆಗೆದೆ ನಾವು.
ಕೆ ಕೆ ಎಮ್ ಅಂದ್ರೆ ಕೀಡಿ ಔಷಧ. ಓಕೆ. ಹ್ಞೂ.
ಈಗ ಇಪ್ಪತ್ತು ದಿವಸ ಆಯ್ತು ರೀ ಅದಕ್ಕೆ.
ಇಪ್ಪತ್ತು ದಿವಸ ಆಗೈತಿ, ಕಾರಿಂಜ ಮೇಲೆ ಐತಿ, ಪೂರಾ ಡ್ರಿಪ್ ಲೈನ್ ಮಾಡಿರಿ.
ಹಾಂ ಹಾಂ, ಪೂರ್ವ ಡ್ರಿಪ್ ಮೇಲೆ ಐತಿ.
ನೀರಿನ ವ್ಯವಸ್ಥೆ ಇಷ್ಟ, ಏನು ಹೊಗನೀರಂತೂ ನೀವು ಬಿಟ್ಟಿಲ್ಲ.
ಇಷ್ಟ ಅಷ್ಟ ಈ ಹೋಗ್ಲಿಲ್ಲ.
ಈ ಟೈಮ್ದಾಗ ಮೂವತ್ತಾರು ಡಿಗ್ರಿ ಒಳಗೆ ನೀವು ಕರೆಕ್ಟಾಗಿ ಮೆತ್ತೆ ತೆಗೆದ ರೈತ ಬಂದವ್ರು ಈ ಮೆತ್ತೆ ತೋರಿಸ್ತ ನೋಡ್ರಿ ನಿಮ್ಗೆ.
ಹಾಂ
ಇದ್ರಾಗ ಏನು ಹುರಿದಿಲ್ಲ, ಏನು ಬಿಟ್ಟಿಲ್ಲ, ಫಸ್ಟ್ ಕ್ಲಾಸ್ ಐತಿ. ಇವ್ರು ಮಾಡಿದ್ದು ಮೆಚ್ಕೊಂಡು ವಿಡಿಯೋ ಮಾಡತ್ತನ್ರಿ. ಯಾಕಂದ್ರೆ ನಿಮಗೂ ಏನಾರ ಸ್ವಲ್ಪ ಐಡಿಯಾ ಬರಲಿ, ನೀವು ಮಾಡ್ಕೊಂಡು ಮುಂದೆ ಬರ್ಲಿ ಅಂತ ವಿಡಿಯೋ ಮಾಡತ್ತನ್ರಿ. ಆಯ್ತರ ಸರ್, ಮತ್ತೆ ಇದ್ರಾಗ ಈ ಕಸ ನೀವು ತೆಗಿಯತ್ತಿರಲ್ಲ,
ಹಾಂ, ಸಣ್ಣ ಕಸ ತೆಗಿಯತ್ತೇವ್ರಿ ಈಗ.
ಕಸ ಆಗೈತಿ, ಕಸ ತೆಗಿಯತ್ತೀರಿ.
ಹಾಂ,
ಮತ್ತೇನು ಇದಕ್ಕೆ ಮಾಡಿರಿ? ಏನಾರ ಬ್ಯಾರೆ ಲಾಗುಡೋದೇನು ಕೊಟ್ರನ?
ಮತ್ತೇನಿಲ್ಲ ಸರ್, ಮತ್ತೇನಿಲ್ಲ, ಏನು ಏನಿಲ್ಲ ಸರ್.
ಡಿ ಎ ಪಿ ಗಿ ಎ ಪಿ ನೆಲದಾಗ?
ಮಾದನು ಇದು ಅಷ್ಟೇ. ಹಾಂ, ಕೀ
ಹಾಂ, ಇದನ್ನ ಹಾಕ್ಬೇಕಾರ ನೀವು ರೂಟ್ರು ಹೊಡೆದು ಹಾಕಿರೋ ಏನು ಏನೇನು ಮಾಡಿರೋ ಸ್ವಲ್ಪ ಹೇಳ ಬರ್ತೇನ್ರಿ?
ಇಲ್ಲ ಸರ್, ಮೊದಲು ರೋಟರ್ ಹೊಡೆದ ಟ್ರ್ಯಾಕ್ಟರ್ಲ್ಲ ರೀ, ನಂತರ ಬೀಜ ಕೊಯ್ದಿದ್ರಿ, ಮತ್ತೆ ಟ್ರ್ಯಾಕ್ಟರ್ ಉಲ್ಟಾ ರೋಟರ್ ಹೊಡೆದ್ರಿ, ಡ್ರಿಪ್ ಕಾರಂಜಿ ಆಗಿಬಿಟ್ರಿ.
ಟ್ರಾಕ್ಟರ್ ಹಾಂ ಹಾಂ, ಅಂದ್ರೆ ನೀವು ಬೀಜ ಗೊಜ್ಜು ವಾಪಸ್ ರೂಟ್ರ್ ಮಾಡಿರಿ.
ಹಾಂ, ಮತ್ತೆ ವಾಪಸ್ ರೋಟ್ ಕಲಿಸ್ಬೇಕಲ್ಲ ಅದನ್ನು ಬೀಜ.
ಹಾಂ, ಅಂದ್ರೆ ರೂಟ್ರಲ್ಲೇ ಮಾಡಕ್ಕೆ ನಡಿತೈತಿ, ಇಲ್ಲಿ ಎತ್ತುಗಳನ್ನ ಮಾಡ್ಬೇಕು ಅನ್ನೋದಿಲ್ಲ.
ನಡಿ ನಡಿ ಮ್ಯಾಲ ಏನಿಲ್ಲ ಏನಿಲ್ಲ.
ಮಾಡ್ಬೋದು, ಒಳ್ಳೆ ಮಾಡಬಹುದು.
ಟ್ರ್ಯಾಕ್ಟರ್ಲೆ ಗೊಜ್ಜು ಹೋದ್ರಿ.
ನಾವು ಗೊಜ್ಜು ಗೀಸಿಂದ ರೂಟ್ರಲ್ಲೇ ಮಾಡ್ಬೋದು.
ಹಾಂ, ಮಾಡ್ಬೋದು.
ಹ್ಞೂ,
ಎತ್ತು ಎತ್ಕೊಂಡು ಎತ್ತಿಲ್ಲ ಟ್ರ್ಯಾಕ್ಟರ್ಲೆ ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು. ನೀವು ಎಷ್ಟನೇ ಗೇರ್ ಇಟ್ರಿ? ಎರಡನೇ ಗೇರು, ಮೂರನೇ ಗೇರು,
ಇವರೇ ನಮ್ಮ ಅಣ್ಣ, ಇವರು ಹೊಡೆದಾರ ಟ್ರ್ಯಾಕ್ಟರ್, ಇವರು ಹೊಡೆದಾರ.
ನಾಲ್ಕನೇ ಗೇರ್ನಾಗ ಮಿಕ್ಸ್ ಮಾಡಿರಿ.
ಹಾಂ, ಸ್ಟಾಪ್ ಅದ.
ಹಾಂ
ರೈತ ಬಂದ ನಮ್ಮ ರೈತರು ಮಾತಾಡೋದು ನಿಮಗೆ ಕೇಳದೆ ಇರಬಹುದು. ನಾ ಹೇಳ್ತೇನೆ ನಿಮಗೆ, ನಾಲ್ಕನೇ ಗೇರಿನಾಗ ಇವ್ರ ಬೀಜ ಮಿಕ್ಸ್ ಮಾಡ್ಯಾರು. ಅರ್ಧ ಎಕರೆಗೆ ಎಷ್ಟು ಬೀಜ ಹಾಕಿರಿ ಸರ?
ಇದಕ್ಕೆ ಸರ ಮೂವತ್ತು ಮೂವತ್ತು ಕೆ ಜಿ ಬೀಜ ರೀ
ಮೂವತ್ತು ಕೆ ಜಿ ಹೆಚ್ಚಾಗಲಿಲ್ಲ ಅರ್ಧ ಎಕರೆಗೆ?
ಸರ್. ಬ್ಯಾಸ್ಗೆ ಸ್ವಲ್ಪ ಜಾಸ್ತಿ ಬೇಕು ಸರ್ ಬೀಜ ಸರ್.
ಹಾಂ, ಬ್ಯಾಸಿ ಸ್ವಲ್ಪ ಜಾಸ್ತಿ ಬೇಕ್ರಿ ಬೀಜ. ಯಾಕಂದ್ರೆ ಇದ ಕೋತಂಬರಿ ಅಲ್ರಿ, ಕೋತಂಬರಿ ಒಂದ್ ಎಕರೆಗೆ ನಲ್ವತ್ತು ಕಿಲೋ ಹೋಗ್ತಾವ್ರೆ. ಆದ್ರೆ ಇದು ವಜನ ಜಾಸ್ತಿ ಏನಂದ್ರೆ ಹತ್ತು ಕಿಲೋ ಹೆಚ್ಚಿಗೆ ಮಾಡ್ಯಾರ. ಯಾಕೆ ನಿಮಗೆ ಇದನ್ನ ಹೇಳತನ ರೈತ ಬಂದವ್ರೆ, ನೀವು ಮಾಡ್ಕೊಳ್ರಿ. ಸಣ್ಣ ಬೆಳೆ ಐತಿ, ಇಪ್ಪತ್ತ್ ಮೂರು ದಿವಸನ್ಯಾಗ ನಾವು ಲಾಖೋಪತಿ ಆಗ್ಬೋದು. ಯಾಕಂದ್ರೆ ಮೆತ್ತೆಗೆ ಜರ ಒಂದ್ ಟೈಮ್ ಒಂದ್ ರೇಟ್ ಹತ್ತಂದ್ರ ಆರಾಮ್ಸೆ ನಾವು ತಕ್ಕೋಬಹುದ್ರಿ. ಇದು ಅರ್ಧ ಎಕರೆ ಮಾಡ್ಯಾರ ಇವ್ರ. ಕೋತಂಬರಿ ಸೇಮ್ ಹೋಗ್ತತ್ರಿ. ಆದ್ರೆ ಕರೆಕ್ಟಾಗಿ ಲಾಗುಡು ಮಾಡ್ಕೇಸಿಂದ ನಾವೆಲ್ಲರ ಮೆತ್ತೆ ತಕ್ಕೋತನಂದ್ರೆ ಇಪ್ಪತ್ತ್ ಮೂರು ದಿವಸನಾಗ ನಾವು ಕೊಡ್ಬೋದ್ರಿ. ಈಗ ಸದ್ ಬಿಸಿಲು ಟೈಮ್ ಐತಿ, ಆದ್ರೂ ಹದಿನಾರ ಹದಿನೇಳು ರೂಪಾಯಿ ಸೂಡು ಮಾರಾಕ್ತತ್ರಿ. ರೈತರ ಸೂಡು ಎಷ್ಟು ಮಟ್ಟ ಇರ್ತಾವ್ರಿ, ಹಿಡಿ ಮಟ್ಟೆ ಇರ್ತಾವ. ಮಾಡ್ಕೊಳ್ಳೋರು ಈಗ ಮಾಡ್ಕೊಲಿಲ್ಲ ಅಂದ್ರೂ ಸಹಿತ ನೆಕ್ಸ್ಟ್ ಬ್ಯಾಸಿಗ್ಯಾಗ ನೀವು ಮಾಡ್ಕೋಬಹುದು. ಏನಾರ ಮಾಹಿತಿ ಬೇಕಾರ ನಿಮ್ಮ ನಂಬರ್ ಕೊಡ.
ಕೊಡ್ರಿ ಸರ್.
ಏನಾರ ಮೆತ್ತೆ ಬಗ್ಗೆ ಮಾಹಿತಿ ಬೇಕಾತು ಇವ್ರ ನಂಬರ್ ಕೊಡ್ತೀನಿ ಡಿಸ್ಕ್ರಿಪ್ಷನ್ದಾಗ, ಇವ್ರ ಜೋಡಿ ನೀವು ಮಾತಾಡ್ಬೋದು, ಈ ಥರ ಲಾಭ ತಕ್ಕೋಬೋದು ರೈತ ಬಾಂಧವ್ರಿ. ಸೀದಾ ಅವ್ರ ಹೊಲದಾಗ ನಿಂತಾನ ಮಾತಾಡತ್ತನ್ರಿ. ಈ ಥರ ಏನಾರ ಇದ್ರ ಮಾಡ್ಕೋಬೋದ್ರಿ. ಯಾಕಂದ್ರೆ ಕಬ್ಬ ಗಿಬ್ಬ ಹಚ್ಚಿ ಹನ್ನೆರಡು ತಿಂಗಳು ಬೆಳೆಸೋ ಬದ್ಲಿ ನಾವು ಆರಾಮ್ಸಿರಿ ಇಪ್ಪತ್ತ್ ಮೂರು ದಿವಸನಾಗ ಕೋತಂಬರಿ ಒಂದು ಮೆತ್ತೆ ತೆಗೆದ್ವಿ ಅಂದ್ರೆ ರೇಟ್ ಹತ್ರ ಲಾಕೋಪತಿನ ನಾವು. ರೇಟ್ ಹತ್ತಲಿಲ್ಲ ನಾರ್ಮಲ್ ಗೊಬ್ಬರ ಆಗಿಬಿಡ್ತೈತಿ. ನಾವು ರೂಟರ್ ಮಾಡಿ ಮುಂದಿನ ಬೆಳೆ ಮಾಡೋಣ ಅಂತ ಈ ವಿಡಿಯೋ ಮುಗಿಸ್ತೀನಿ ರೀ ರೈತ ಬಾಂಧವ್ರೆ. ನಿಮ್ಮ ಹತ್ರ ಬಂದು ಭಾಳ ಖುಷಿ ಆತರ ನೀವು ಮಾಡಿದ್ದು ನೋಡೀನಿ. ಮತ್ತೊಂದ್ಸಲ ನಮ್ಮ ರೈತ ಬಾಂಧವರು ಮಾಡಿದ್ದ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ ರೈತ ಬಾಂಧವ್ರೆ. ಇಷ್ಟ ಐತ್ರಿ, ಹೋಗಿ ಬರೋಣ್ರಿ.
ನಮಸ್ಕಾರ.
ಹೋಗಿ ಬಿಡ್ರಿ, ನಮಸ್ಕಾರ ಸರ. ನಿಮ್ ನೋಡಿ ಬಿಸಿಲು ಟೈಮ್ದಾಗ ಇಟ್ಟು ಚಂದ ಬೆಳೆಸಿರಂದ ಅಂದೆ ನಾ ಇಳಿದು ಬನ್ನಿ ನೋಡಾಕತ್ತ.